ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮನೆಗಾಗುವಂತಹ ದೃಷ್ಟಿದೋಷ ಇರ್ಬೋದು ಅಥವಾ ನರದೃಷ್ಟಿ ದೋಷ ಇರ್ಬೋದು, ಅಂದರೆ ಮನುಷ್ಯರ ಮೇಲಾಗುವಂತಹ ದೃಷ್ಟಿದೋಷನ ಹೇಗೆ ಒಂದು ಸರಳವಾಗಿ ಪೂಜಾ ವಿಧಾನದಿಂದ ಪರಿಹರಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಪೂಜೆ ಪರಿಹಾರಕ್ಕೆ ಬೇಕಾಗಿರುವಂಥದ್ದು ಎರಡು ಮಣ್ಣಿನ ದೀಪ, ಯಾವುದಾದ್ರೂ ತಗೊಳ್ಳಿ ಅಥವಾ ಮಣ್ಣಿನ ಬಟ್ಲಿದ್ರೂ ಪರವಾಗಿಲ್ಲ, ಅಥವಾ ಬಳಸಿರುವಂತಹ ದೀಪ ಇದ್ರೂ ಪರವಾಗಿಲ್ಲ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ನೀರನ್ನು ಹಾಕಿ ಎಲ್ಲ ದೀಪಗಳಿಗೂ ಸಹ ಚೆನ್ನಾಗಿ ಈ ರೀತಿ ಅರಿಶಿನ ಹಚ್ಕೋಬೇಕು. ಈ ಪೂಜೆನ ಇಷ್ಟೇ ದಿನ ಇಷ್ಟೇ ವಾರ ಮಾಡಬೇಕಂತ ಇಲ್ಲ, ತಿಂಗಳಲ್ಲಿ ಒಂದು ಬಾರಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ನೀವು ಈ ಪೂಜೆನ ಮಾಡ್ಕೋಬೋದು. ಇಲ್ಲ ನಮಗೆ ತುಂಬ ಜಾಸ್ತಿ ದೃಷ್ಟಿ ಆಗ್ತಾ ಇರುತ್ತೆ ಅಂತ ಅನ್ನೋರು ವಾರ ವಾರ ಪ್ರತಿ ಶುಕ್ರವಾರನೂ ಸಹ ಈ ಪೂಜೆನ ನೀವು ಮಾಡ್ಕೋಬೋದು. ಮೊದಲನೇ ಬಾರಿ ಪೂಜೆ ಮಾಡೋರಾದರೆ ಹೊಸ ದೀಪ ಅಥವಾ ಹೊಸ ಮಣ್ಣಿನ ಬಟ್ಲನ್ನ ತಗೊಳ್ಳಿ. ಇಲ್ಲ ನಾನು ಆಲ್ರೆಡಿ ಪೂಜೆ ಮಾಡ್ತಾ ಇದ್ದೀನಿ ಅಂತ ಅನ್ನೋರಾದರೆ ಮನೇಲೇ ಇರುವಂಥದ್ದು ಬಳಸಿರುವಂಥ ದೀಪಗಳನ್ನೇ ನೀವು ಉಪಯೋಗಿಸ್ಕೋಬೋದು. ನೋಡಿ, ಇದೇ ರೀತಿಯಾಗಿ ಎರಡು ದೀಪಗಳಿಗೂ ಸಹ ನಾನು ಅರಿಶಿನ ಹಚ್ಚಿ ಇಟ್ಕೊಂಡಿದ್ದೀನಿ. ಅರಿಶಿನ ಹಚ್ಚಿದ ಮೇಲೆ ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಟು ಇವಾಗ ಇದನ್ನು ಒಣಗೋದಕ್ಕೆ ಬಿಡಬೇಕು. ನಾವು ಅದಕ್ಕೆ ಉಪ್ಪನ್ನು ಸೇರಿಸ್ಬೇಕಲ್ಲ, ಹಾಗಾಗಿ ದೀಪ ಚೆನ್ನಾಗಿ ಒಣಗೋದಕ್ಕೆ ಬಿಟ್ಟು ನಂತರ ಅದಕ್ಕೆ ನಾವು ಮುಂದಿನ ಬೇರೆ ವಿಧಾನಗಳನ್ನ ಮಾಡಬೇಕಾಗತ್ತೆ. ಈಗ ಒಂದು ಗುಂಡಾಗಿರುವಂತಹ ನಿಂಬೆಹಣ್ಣನ್ನು ತಗೊಂಡು ಈ ರೀತಿ ಮನೆಯ ಮುಖ್ಯ ದ್ವಾರ ಹೊಸ್ತಿಲಿರುತ್ತಲ್ಲ ಅಲ್ಲಿ ಮೂರು ಸಲ ಇದನ್ನು ಈ ರೀತಿ ನಿವಾಳಿಸ್ಬೇಕು. ಮೂರು ಸಲ ನಿವಾಳಿಸಿದ ಮೇಲೆ ನಂತರ ಮೇಲಿಂದ ಕೆಳಗಡೆ ಹೊಸ್ತಿಲ್ ತನಕನೂ ಮತ್ತೆ ಮೂರು ಬಾರಿ ನಿವಾಳಿಸ್ಬೇಕು. ನನಗೆ ಇಲ್ಲಿ ವಿಡಿಯೋಲಿ ತೋರಿಸೋದಕ್ಕಾಗಿಲ್ಲ, ಹಾಗಾಗಿ ಕೆಳಗಡೆ ಮಾತ್ರ ನಿವಾಳಿಸಿರೋದನ್ನು ನಿಮಗೆ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಮತ್ತೆ ಮೇಲಿಂದ ಕೆಳಗಡೆ ಹೊಸ್ಲು ತನಕನೂ ಸಹ ನಿವಾಳಿಸಿ ನಂತರ ಈ ರೀತಿ ಹೊಸ್ತಿಲ ಮೇಲೆ ಇಟ್ಟು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿದ ಮೇಲೆ ಈ ಎರಡು ಹೋಳು ನಿಂಬೆಹಣ್ಣಿಗೂ ಸಹ ಕುಂಕುಮನ ಹಚ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಅರಿಶಿನ ಹಚ್ತಾರೆ, ಇನ್ನೊಂದಕ್ಕೆ ಕುಂಕುಮ ಹಚ್ತಾರೆ. ಆದರೆ ಎರಡಕ್ಕೂ ಸಹ ಕುಂಕುಮನೇ ಹಚ್ಚಬೇಕಾಗತ್ತೆ. ಯಾಕೆ ಅಂತಂದರೆ ನಾವಿಲ್ಲಿ ಹೊಸ್ತಿಲ್ಗೆ ಒಂದು ರೀತಿ ದೃಷ್ಟಿ ಆಗದೆ, ಯಾವುದೇ ದೃಷ್ಟಿ ಮನೆ ಒಳಗೆ ಬರದೆ, ನಮಗಾಗಲಿ ಅಥವಾ ಮನೆಗಾಗೋ ದೃಷ್ಟಿ ಆಗಲಿ ಅದು ಒಳಗಡೆ ಬರಬಾರ್ದು ಅಂಥೇಳಿ ಕುಂಕುಮನ ಹಚ್ಚಿ ನಿಂಬೆಹಣ್ಣಿಗೆ ಇಡೋದು. ಆ ಕುಂಕುಮ ಏನು ಮಾಡುತ್ತೆ ಅಂದರೆ ಅಂದರೆ ಕೆಂಪು ಬಣ್ಣ ಆ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಸಹ ಅದು ತನಗೆ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರನೇ ನಾವು ಕುಂಕುಮ ಮಾತ್ರ ಹಚ್ತೀವಿ. ನೀವೇನಾದರೂ ಅರಿಶಿನ ಕುಂಕುಮ ಎರಡೂ ಇಡ್ತೀನಿ ಅಂತಂದರೆ ಅದನ್ನು ಸಹ ಇಡ್ಬೋದು. ಈಗ ಈ ದೀಪ ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಇದಕ್ಕೆ ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ದೀಪ ಎಷ್ಟು ಹಿಡಿಯುತ್ತೆ ಅಷ್ಟು ಪೂರ್ತಿಯಾಗಿ ಕಲ್ಲುಪ್ಪನ್ನ ಸೇರಿಸ್ಕೊಳ್ಳಿ. ಈ ಪೂಜೆಗೆ ಯಾವುದೇ ಕಾರಣಕ್ಕೂ ಉಪ್ಪುಡಿ ಉಪ್ಪನ್ನ ಉಪಯೋಗಿಸ್ಕೋಬಾರ್ದು, ಕಲ್ಲುಪ್ಪನ್ನೇ ಉಪಯೋಗಿಸ್ಕೋಬೇಕು. ದೀಪಕ್ಕೆ ಉಪ್ಪನ್ನೆಲ್ಲ ತುಂಬಿದ ಮೇಲೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ನಿಂಬೆಹಣ್ಣು ಹೋಳುಗಳನ್ನ ಇದ್ರ ಮೇಲ್ಗಡೆಗೆ ಇಡಬೇಕು. ಇನ್ನು ಈ ಪೂಜೆನ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಅಂದರೆ ಸಂಜೆ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಮಾಡಬೇಕಾಗತ್ತೆ. ಅಂದರೆ ಗೋಧೂಳಿ ಲಗ್ನ ಅಂತ ಏನು ಕರಿತೀವಿ ಆ ಸಮಯದಲ್ಲಿ ಈ ಪೂಜೆನ ಮಾಡಿದ್ರೆ ತುಂಬಾ ಶ್ರೇಷ್ಠ. ಇಲ್ಲ ಸಂಜೆ ಸಮಯದಲ್ಲಿ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಬೆಳಿಗ್ಗೆನೂ ಸಹ ಈ ಪೂಜೆನ ಮಾಡ್ಕೋಬೋದು. ಆದರೆ ಶುಕ್ರವಾರ ಮಾತ್ರನೇ ಈ ಪೂಜೆಗೆ ಶ್ರೇಷ್ಠ ಆಗಿರೋದು. ಹಾಗೆ ಆ ಪರಿಹಾರ ಸಿಗೋದು ಸಹ ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ.
ನಿಂಬೆಹಣ್ಣನ್ನು ಇಟ್ಟ ಮೇಲೆ ಈ ರೀತಿಯಾಗಿ ಹೊಸ್ತಿಲ ಮೂಲೆ ಇರುತ್ತಲ್ಲ, ಆ ಕಡೆ ಈ ಕಡೆ ಮೂಲೆಗೆ ನಾವು ಈ ನಿಂಬೆ ಹಣ್ಣಿಂದು ಉಪ್ಪಿಂದು ಬಟ್ಲು ಏನಿರುತ್ತೆ ಅದನ್ನು ಇಡಬೇಕು. ಇಟ್ಟು ನಂತರ ನೀವು ಸಂಜೆ ಹೇಗೆ ಪೂಜೆ ಮಾಡ್ತೀರಾ ಅದೇ ರೀತಿ ಪೂಜೆ ಮಾಡಿಕೊಂಡ್ರೆ ಆಯಿತು. ಆ ನಿಂಬೆಹಣ್ಣು ಮತ್ತು ಉಪ್ಪು ಏನಿರುತ್ತೆ ಅದು ಹೊರಗಡೆಯಿಂದ ಯಾರಾದರೂ ಮನೆ ಒಳಗೆ ಬಂದರೆ ಅವ್ರಿಗೆ ಅದು ಕಾಣಿಸ್ಬೇಕು. ಅದಕ್ಕೋಸ್ಕರನೇ ಮುಖ್ಯ ದ್ವಾರ ಅಂತಂದರೆ ಹೊಸ್ತಿಲ ಮುಂದೆ ಇದನ್ನು ಇಡಬೇಕಾಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ಟಿಪ್ ಜೊತೆ ಸಿಗೋಣ. Thank you.